ಯಶಸ್ಸು ಸಾಧಿಸಲು ದೊಡ್ಡ ಅಡೆತಡೆ ಯಾವುದು ಗೊತ್ತೇ? ಅದು ಪ್ರತಿಭೆಯ ಕೊರತೆಯಲ್ಲ, ಶಿಸ್ತು ಮತ್ತು ನಿರಂತರ ಶ್ರಮದ ಕೊರತೆ. ಇಂದಿನ ವಿಡಿಯೋದಲ್ಲಿ ಜೀವನದಲ್ಲಿ ಯಶಸ್ಸನ್ನು ತಲುಪಲು ಸಹಾಯ ಮಾಡುವ ಕೆಲವು ಶಾಶ್ವತ ಸಲಹೆಗಳನ್ನು ತಿಳಿಯೋಣ. ನೀವು ವಿದ್ಯಾರ್ಥಿಯಾಗಿರಲಿ, ಉದ್ಯೋಗದಲ್ಲಿರಲಿ ಅಥವಾ ಉದ್ಯಮ ಆರಂಭಿಸಿರಲಿ, ಈ ಟಿಪ್ಸ್ ನಿಮಗೆ ಖಂಡಿತ ಸಹಾಯ ಮಾಡುತ್ತವೆ. ಟಿಪ್ ನಂಬರ್ 1, ಯಾವಾಗಲೂ ಸ್ಪಷ್ಟ ಗುರಿಯನ್ನು ಇಟ್ಟುಕೊಳ್ಳಿ. ಯಶಸ್ಸಿನ ಮೊದಲ ಹಂತವೇ ಸ್ಪಷ್ಟ ಗುರಿ ನಿರ್ಧರಿಸುವುದು. ಗುರಿ ಇಲ್ಲದವರು ದಿಕ್ಕಿಲ್ಲದ ಹಡಗಿದ್ದಂತೆ. ನಿಮ್ಮ ಜೀವನದಲ್ಲಿ ನೀವು ಯಾವ ದಿಕ್ಕಿಗೆ ಹೋಗಬೇಕು ಎಂಬುದು ನಿಮಗೆ ಸ್ಪಷ್ಟವಾಗಿರಬೇಕು. ಉದಾಹರಣೆಗೆ, ನಾನು ಯಶಸ್ವಿಯಾಗಬೇಕು ಎಂಬುದು ಗುರಿಯಲ್ಲ, ಅದು ತುಂಬಾ ಸಾಮಾನ್ಯ. ಬದಲಿಗೆ ನಾನು 2 ವರ್ಷಗಳಲ್ಲಿ ಸರ್ಕಾರಿ ಪರೀಕ್ಷೆಯಲ್ಲಿ ಪಾಸಾಗಬೇಕು, 1 ವರ್ಷದಲ್ಲಿ ಮನೆ ಕಟ್ಟಬೇಕು, ಇವು ಸ್ಪಷ್ಟ ಗುರಿಗಳು. ಗುರಿಗಳನ್ನು ನಿರ್ಧರಿಸಬೇಕು ಎಂದರೆ ಒಂದೇ ಸಾರಿ ದೊಡ್ಡ ಗುರಿಗಳನ್ನು ತಲುಪಲು ಹೋಗಿ ವಿಫಲರಾಗುವುದು ಅಲ್ಲ. ಬದಲಿಗೆ ಗುರಿಗಳನ್ನು ಚಿಕ್ಕ ಚಿಕ್ಕ ಹಂತಗಳಲ್ಲಿ ವಿಭಾಗಿಸಿ. ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳಿಗೆ ಒಂದು ಸಾಧಿಸಬಹುದಾದ ಗುರಿ ಇಟ್ಟುಕೊಳ್ಳಿ. ಅದು ಯಾವಾಗಲೂ ನಿಮ್ಮ ದೊಡ್ಡ ಗುರಿಗೆ ಪೂರಕವಾಗುವಂತೆ ಇರಬೇಕು. ಈ ರೀತಿಯಾಗಿ ಮಾಡಿದರೆ ನಿಮ್ಮ ಗುರಿಯತ್ತ ಸಾಗುವ ದಾರಿ ಸುಲಭವಾಗುತ್ತದೆ. ಟಿಪ್ ನಂಬರ್ 2, ಯಾವಾಗಲೂ ನಿರಂತರತೆಯನ್ನು ಕಾಪಾಡಿ. ನಿರಂತರ ಶ್ರಮವಿಲ್ಲದೆ ಯಾರೂ ಯಶಸ್ಸನ್ನು ಸಾಧಿಸಿಲ್ಲ. ಒಮ್ಮೆ ಅಥವಾ 2 ಬಾರಿ ಪ್ರಯತ್ನಿಸಿ ಬಿಡುವುದರಿಂದ ಏನೂ ಸಿಗುವುದಿಲ್ಲ. ಪ್ರತಿದಿನ ಮಾಡುವ ಸಣ್ಣ ಸಣ್ಣ ಕೆಲಸವೇ ಒಂದು ದಿನ ದೊಡ್ಡ ಸಾಧನೆಗೆ ದಾರಿ ತೋರಿಸುತ್ತದೆ. ಉದಾಹರಣೆಗೆ, ಪ್ರತಿದಿನ ಕೇವಲ ಒಂದು ಪುಟ ಓದಿದರೂ ಒಂದು ವರ್ಷದ ನಂತರ ನೀವು 365 ಪುಟಗಳನ್ನು ಓದಿದಂತಾಗುತ್ತದೆ. ಪ್ರತಿದಿನ ಕೇವಲ 20 ನಿಮಿಷ ವ್ಯಾಯಾಮ ಮಾಡಿದರೂ ಒಂದು ವರ್ಷದ ನಂತರ ನಿಮ್ಮ ಆರೋಗ್ಯ ಸಂಪೂರ್ಣ ಬದಲಾಗಿರುತ್ತದೆ. ಯಶಸ್ಸು ಒಂದು ದಿನದಲ್ಲಿ ಸಿಗುವುದಿಲ್ಲ, ಆದರೆ ಪ್ರತಿದಿನ ಮಾಡಿದ ಪ್ರಯತ್ನಗಳು ಜೀವನದಲ್ಲಿ ಅಚ್ಚರಿಯ ಫಲ ನೀಡುತ್ತವೆ. ಟಿಪ್ ನಂಬರ್ 3, ಯಾವಾಗಲೂ ಹೊಸದನ್ನು ಕಲಿಯಿರಿ. ಕಲಿಯುವುದನ್ನು ನಿಲ್ಲಿಸಿದರೆ ಬೆಳವಣಿಗೆ ನಿಲ್ಲುತ್ತದೆ. ಜಗತ್ತಿನಲ್ಲಿ ಯಾವ ಯಶಸ್ವಿ ವ್ಯಕ್ತಿಯನ್ನಾದರೂ ನೋಡಿ, ಅವರಲ್ಲಿ ಒಂದು ಸಾಮಾನ್ಯ ಗುಣ ಇರುತ್ತದೆ. ಅವರು ಸದಾ ಹೊಸದನ್ನು ಕಲಿಯುತ್ತಿರುತ್ತಾರೆ. ಹೊಸ ವಿಷಯಗಳನ್ನು ಕಲಿಯಿರಿ. ಅದು ಭಾಷೆಯಾಗಿರಲಿ, ಕಂಪ್ಯೂಟರ್ ಸಾಫ್ಟ್ವೇರ್ ಆಗಿರಲಿ ಅಥವಾ ಬಿಸ್ನೆಸ್ ಐಡಿಯಾ ಆಗಿರಲಿ. ಪ್ರತಿದಿನ ಜ್ಞಾನವನ್ನು ವಿಸ್ತರಿಸಲು ಪ್ರಯತ್ನಿಸಿ.
ಬಿಲ್ ಗೇಟ್ಸ್ ಪ್ರತಿದಿನ 1 ಗಂಟೆ ಓದುವ ಅಭ್ಯಾಸ ಇಟ್ಟುಕೊಂಡಿದ್ದರು. ಅಬ್ದುಲ್ ಕಲಾಂ ತಮ್ಮ ಬಿಡುವಿನ ಸಮಯವನ್ನು ಹೊಸ ಜ್ಞಾನ ಪಡೆಯಲು ಬಳಸುತ್ತಿದ್ದರು. ನೀವು ಕಲಿಯುವುದನ್ನು ಮುಂದುವರಿಸಿದರೆ ಜಗತ್ತು ಯಾವಾಗಲೂ ನಿಮಗೆ ಹೊಸ ಅವಕಾಶಗಳನ್ನು ನೀಡುತ್ತದೆ. ಟಿಪ್ ನಂಬರ್ 4, ಸಮಯ ನಿರ್ವಹಣೆ ಮಾಡುವುದನ್ನು ಕಲಿಯಿರಿ. ಸಮಯವೇ ಜೀವನದ ದೊಡ್ಡ ಸಂಪತ್ತು. ದುಡ್ಡು ಕಳೆದುಕೊಂಡರೂ ಮತ್ತೆ ಸಂಪಾದಿಸಬಹುದು. ಆದರೆ ಕಳೆದು ಹೋದ ಸಮಯ ಎಂದೂ ಮರಳಿ ಬಾರದು. ಆದ್ದರಿಂದ ಸಮಯ ನಿರ್ವಹಣೆ ಯಶಸ್ಸಿಗೆ ಬಹಳ ಮುಖ್ಯ. ಪ್ರತಿದಿನದ ಕೆಲಸವನ್ನು ಯೋಜನೆ ಮಾಡಿ. ಟು do list ಮಾಡಿಕೊಳ್ಳಿ. ಮುಖ್ಯವಾದ ಕೆಲಸವನ್ನು ಮೊದಲು ಮಾಡಿ. ಫೋನ್, ಸೋಷಿಯಲ್ ಮೀಡಿಯಾ, ಟಿವಿ ಇವುಗಳಿಗೆ ಸಮಯದ ಮಿತಿ ಹಾಕಿಕೊಳ್ಳಿ. ಯಾವಾಗಲೂ ಬ್ಯುಸಿಯಾಗಿರುವುದೇ ಮುಖ್ಯವಲ್ಲ, ಉತ್ತಮ ಫಲಿತಾಂಶ ನೀಡುವ ಕೆಲಸಗಳನ್ನು ಮಾಡುವುದು ಬಹಳ ಮುಖ್ಯ. ಕಡಿಮೆ ಸಮಯದಲ್ಲಿ ಹೆಚ್ಚು ಸಾಧನೆ ಮಾಡುವವನೇ ಯಶಸ್ಸಿನತ್ತ ವೇಗವಾಗಿ ಸಾಗುತ್ತಾನೆ. ಟಿಪ್ ನಂಬರ್ 5, ಯಾವಾಗಲೂ ಸಕಾರಾತ್ಮಕ ಮನೋಭಾವದಿಂದಿರಲು ಪ್ರಯತ್ನಿಸಿ. ನೀವು ಯಾವಾಗಲೂ ಸಕಾರಾತ್ಮಕ ಮನೋಭಾವವನ್ನು ಇಟ್ಟುಕೊಳ್ಳುವುದು ಬಹಳ ಮುಖ್ಯ. ಜೀವನದಲ್ಲಿ ಎಲ್ಲರಿಗೂ ಏರಿಳಿತಗಳು ಬಂದೇ ಬರುತ್ತವೆ. ಆದರೆ ನಿಮ್ಮ ಮನಸ್ಸು ಧೈರ್ಯ ಕಳೆದುಕೊಂಡರೆ ಮುಂದೆ ಸಾಗಲು ಸಾಧ್ಯವಿಲ್ಲ. ಥಾಮಸ್ ಅಲ್ವಾ ಎಡಿಸನ್ 1000 ಬಾರಿ ಪ್ರಯತ್ನಿಸಿ ಬಲ್ಬ್ ಕಂಡುಹಿಡಿದರು. ಪ್ರತಿ ಬಾರಿ ವಿಫಲವಾದಾಗ ಅವರು ನೊಂದುಕೊಳ್ಳದೆ ಬದಲಿಗೆ ಅದನ್ನು ಹೊಸ ಕಲಿಕೆ ಎಂದು ಪರಿಗಣಿಸಿದರು. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಾನು ಸಾಧಿಸಬಲ್ಲೆ ಎಂಬ ಭಾವನೆ ನಿಮ್ಮನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ. ಟಿಪ್ ನಂಬರ್ 6, ಉತ್ತಮ ಜನರೊಂದಿಗೆ ಸ್ನೇಹ ಬೆಳೆಸಿ. ನಿಮ್ಮ ಸುತ್ತಲಿನವರ ಸ್ವಭಾವದ ಪ್ರಭಾವ ನಿಮ್ಮ ಜೀವನವನ್ನು ರೂಪಿಸುತ್ತದೆ. ಕೆಟ್ಟ ಜನರೊಂದಿಗೆ ಇದ್ದರೆ ನೀವು ಅವರ ಹಾಗೆ ಆಗಿಬಿಡುತ್ತೀರಿ. ಪ್ರೇರಣಾದಾಯಕ ಗುರು ಅಥವಾ ಒಬ್ಬ ದಿಟ್ಟ ಮಾರ್ಗದರ್ಶಿ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ನೀವು ಹೆಚ್ಚು ಸಮಯ ಕಳೆಯುವ ಸರಾಸರಿ 5 ಜನರ ಸ್ವಭಾವ ನಿಮ್ಮದಾಗಿರುತ್ತದೆ ಎಂದು ಹಲವು ವರದಿಗಳಲ್ಲಿ ಸಾಬೀತಾಗಿದೆ. ಆದ್ದರಿಂದ ಒಳ್ಳೆಯ ಜನರೊಂದಿಗೆ ಸಮಯ ಕಳೆಯಿರಿ. ಸ್ನೇಹಿತರೆ, ಯಶಸ್ಸು ಒಂದು ದಿನದಲ್ಲಿ ಸಿಗುವುದಿಲ್ಲ. ಅದು ಒಂದು ಪಯಣ. ಸ್ಪಷ್ಟ ಗುರಿ ಇರಲಿ, ನಿರಂತರ ಶ್ರಮವಿರಲಿ, ಹೊಸದನ್ನು ಕಲಿಯುವ ಹಂಬಲವಿರಲಿ, ಸಮಯವನ್ನು ಸಮರ್ಪಕವಾಗಿ ನಿರ್ವಹಿಸಿ ಹಾಗೂ ಸದಾ ಸಕಾರಾತ್ಮಕ ಮನೋಭಾವದಲ್ಲಿರಿ. ಉತ್ತಮ ಜನರೊಂದಿಗೆ ಸ್ನೇಹ ಮಾಡಿ. ಈ ಎಲ್ಲ ಅಂಶಗಳ ಜೊತೆಗೆ ನಿಮ್ಮಲ್ಲಿ ನೀವು ಗೆದ್ದೇ ಗೆಲ್ಲಬೇಕೆಂಬ ಛಲವನ್ನು ಬೆಳೆಸಿಕೊಳ್ಳಿ.
ಯಶಸ್ವಿಯಾಗುತ್ತೇನೆ ಎಂಬ ನಿರ್ಧಾರ ನಿಮ್ಮಲ್ಲಿ ಪ್ರಬಲವಾಗಿದ್ದರೆ ಸೋಲು ಎಂದಿಗೂ ನಿಮ್ಮನ್ನು ಹಿಮ್ಮೆಟ್ಟಿಸುವುದಿಲ್ಲ. ಅಬ್ದುಲ್ ಕಲಾಮರ ಈ ಮಾತನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಿ. ಯಶಸ್ಸಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉಪಯುಕ್ತ ಸಂದೇಶದೊಂದಿಗೆ. ನಮಸ್ಕಾರಗಳು.